ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗೇರಿ. ಗದಗ-ವಾಡಿ ಮಾರ್ಗದ ರೈಲು ಓಡಾಟ ತಾಂತ್ರಿಕ ಪರೀಕ್ಷೆ ಸಂಪನ್ನ. ನೂತನ ಗದಗ-ವಾಡಿ ರೈಲ್ವೆ ಮಾರ್ಗದ ಕುಷ್ಟಗಿ ಹಾಗೂ ಲಿಂಗನಬಂಡಿ ನಿಲ್ದಾಣಗಳ ತಾಂತ್ರಿಕ ಸೌಲಭ್ಯಗಳು ಸೇರಿದಂತೆ ರೈಲು ಮಾರ್ಗದ ಹಳಿ ಜೋಡಣೆ, ವಿವಿಧ ಕಾಮಗಾರಿಗಳ ವಿಭಿನ್ನ ರೀತಿಯ ಪರೀಕ್ಷೆಗಳು ಹಾಗೂ ಪ್ರಾಯೋಗಿಕ ರೈಲು ಓಡಾಟ ಪರೀಕ್ಷೆ ಮಾರ್ಚ್ 28 ಶುಕ್ರವಾರ ನಡೆಯಿತು. ಬೆಳಗ್ಗೆಯಿಂದ ಸಂಜೆಯವರೆಗೆ ನಡೆದ ರೈಲ್ವೆ ತಾಂತ್ರಿಕ ಪರೀಕ್ಷೆಯನ್ನು ವೀಕ್ಷಿಸಲು ಕುಷ್ಟಗಿಯ ಸಂತ ಶಿಶುನಾಳ ಶರೀಫ್ ನಗರದ ಬಳಿಯ ರೈಲು ನಿಲ್ದಾಣಕ್ಕೆ ನೂರಾರು ಸಂಖ್ಯೆಯಲ್ಲಿ ಹಿರಿಯರು, ಯುವಕರು ಹಾಗೂ ಮಕ್ಕಳು ಒಳಗೊಂಡ ಜನ ಆಗಮಿಸಿದ್ದರು. ನಿಲ್ದಾಣದಲ್ಲಿ ನಿಂತಿದ್ದ ತಾಂತ್ರಿಕ ಪರೀಕ್ಷಾ ರೈಲುಗಳನ್ನು ಕಣ್ತುಂಬಿಕೊಂಡು ಸಂಭ್ರಮಿಸಿದರು. ಊರಿನ ಪ್ರಮುಖರು ರೈಲುಗಳಿಗೆ ಹೂವಿನ ಹಾರ ತೊಡಿಸಿದರು. ಪಾಲಕರು, ಮಹಿಳೆಯರು, ಮಕ್ಕಳು ಹಾಗೂ ಯುವಕರು ಮೊಬೈಲ್ ಸೆಲ್ಫಿ ತೆಗೆದುಕೊಂಡು ಖುಷಿ ಪಟ್ಟರು. ನಮ್ಮೂರಿಗೆ ರೈಲು ಓಡಾಟ ಯಾವಾಗ ಶುರು ಆಗುತ್ತೆ, ನಾವು ಯಾವಾಗ ರೈಲಿನಲ್ಲಿ ಪ್ರಯಾಣ ಮಾಡುತ್ತೇವೆ ಎಂಬ ಕಾತುರ ಚರ್ಚೆ ಅವರಲ್ಲಿ ನಡೆದಿದ್ದು ಕಂಡುಬಂತು.
ಖುಷಿಯಲ್ಲಿ ರೈಲು ಬರುತ್ತೆ ಅಂತ ಕೇಳ್ತಾ ಇದ್ವಿ, ಈಗ ಬಂದಾಗಿದೆ. ನಾವು ಅದ್ರ ಬಗ್ಗೆ ಏನು ಅನಿಸಿಕೆ ವ್ಯಕ್ತಪಡಿಸ್ತೀರಿ? ಅದ್ರೊಳಗ ಕೂಡ್ಬೇಕು ಅನ್ನೋದು ಒಂದು ಆಸೆ ಇರುತ್ತೆ, ಆ ಬಗ್ಗೆ ತಾವೇನ್ ಹೇಳ್ತೀರಿ?
ನಮಸ್ಕಾರ ಸರ ಎಲ್ಲರಿಗೂ. ಬಟ್ ನಾವು ಏನೋ ನಮ್ ತಂದೆ ತಾಯಿಯವರು ಇದ್ದಾಗ ಏನೋ ಇದು ಟ್ರೈನ್ ಬರ್ತಂತ ನಾವು ಅಪೇಕ್ಷೆ ಪಟ್ಟಿದ್ವಿ. ಅವರು ನೋಡೋದು ಸುಳ್ಳಾಯ್ತು, ನಾವು ನೋಡೋದು ಕರೆ ಆಯ್ತು. ಈಗ ನಮ್ಮ ಮಕ್ಕಳು ನೋಡಕ್ ಕುಂತಿದಾರೆ, ಈಗ ನಮ್ಲಿದ್ರ ನೋಡ್ತಾ ಇದ್ರ ಅಂತ ಒಂದು ಒಳ್ಳೆ ಭಾವನೆ. ಬಟ್ ಇನ್ನೊಂದ್ ಏನ್ ಹೇಳ್ಬೇಕಪ್ಪ ಅಂದ್ರೆ, ನಮ್ಮೂರಿಗೆ ಟ್ರೈನ್ ಆಗುತ್ತೋ ಇಲ್ಲ ಅನ್ನೋ ನಮ್ಗೆ ಗೊತ್ತಿದ್ದಿಲ್ಲ. ಈಗ ಆಗಿದೆ, ಬಹಳ ಸಂತೋಷ ನಮ್ಗೆ. ಅತಿ ಸಂತೋಷ ಅಂದ್ರೆ ಸಂತೋಷ. ನಾವ್ ಹತ್ಲಿಕ್ಕೂ ಚಿಂತಿಲ್ಲ, ನಮ್ಮ ಮಕ್ಕಳಾರ ಹತ್ತಾರಲ್ಲಪ್ಪ ಇವತ್ತಿಲ್ಲ ನಾಳೆ ಅನ್ಕೊಂಡಿದ್ವಿ. ಈ ನಮ್ಮ ಮಕ್ಕಳು ಕರ್ಕೊಂಡೆ ನಾವ್ ಹತ್ತಂಗ ಆಗಿದೆ. ಆದ್ರೂ ಕೂಡ ಕುಷ್ಟಗಿ ಇಷ್ಟು ಇಂಪ್ರೂವ್ ಆಗುತ್ತೆ ಅಂತ ನಮ್ಗೆ ಗೊತ್ತಿದ್ದಿಲ್ಲ, ಆದ್ರೂ ಇಂಪ್ರೂವ್ ಆಗಿದೆ. ನಮ್ಗೆ ಅಗ್ದಿ ಒಳ್ಳೇದಾಗಿದೆ. ಈ ಟ್ರೈನ್ ಆಗಿದ್ಕಂತೂ ಬಹಳ ಒಳ್ಳೇದಾಗಿದೆ. ಬಸ್ಸಿಂದು ಅಸ್ವಸ್ಥ ಬಹಳ ಆಗಿತ್ತು ನಮ್ಗೆ ಸಿದ್ದರಾಮಯ್ಯ ಮಾಡಿದ ಕಾರಣಕ್ಕ. ನಾವು ಹುಬ್ಳಿಗೆ ಬೆಳಗ್ಗೆ 6 ಗಂಟೆಗೆ ನಾವ್ ಏನಾರ ಬಸ್ ಹತ್ತಿದ್ರೆ ನಾವು 10, 10:30ಗೆ ಅಲ್ಲಿ ಇರ್ತಿದ್ವಿ ಹುಬ್ಳಿಯಲ್ಲಿ. ಅಲ್ಲಿಂದ ರಿಟರ್ನ್ ನಮ್ಮೂರ್ ನಾವು ಕುಷ್ಟಗಿ ಮುಟ್ಬೇಕಾದ್ರೆ 2 ಗಂಟೆ ಆಗ್ತಿತ್ತು ರಾತ್ರಿ. ಯಾಕಪ್ಪ ಅಂದ್ರೆ ಲಾಸ್ಟ್ ಬಸ್ ಗುಲ್ಬರ್ಗ, ಆ ಬಸ್ಸೇ ನಮಗ್ ಸಿಗೋದು. ಈಗ ನಮ್ಗ್ ಟ್ರೈನ್ ಆಗಿದೆ ಅಂದ್ರೆ ನಾವು ಬಹಳ ಹೆಮ್ಮೆ ಆಗ್ಯದ. ನಾವು ಯಾವಾಗಾರ ಹತ್ಬೋದು, ಯಾವಾಗಾರ ಬರ್ಬೋದು. ಆ ಉದ್ದೇಶಕ್ಕೆ ನನಗೆ ಟ್ರೈನ್ ಆಗಿದ್ದಕ್ಕೆ ಬಹಳ ಅಂದ್ರೆ ಬಹಳ ಸಂತೋಷ ಆಗಿದೆ. ಎಲ್ಲರೂ ಟ್ರೈನ್ ಹತ್ಬೇಕಂತ ನಾ ಕೇಳ್ಕೊಂತ ಇದ್ದೀನಿ.
ನಮ್ಮ ಹೆಸರು?
ಜಗದೀಶ್ ಅಂತ ಹೇಳ್ಬಿಟ್ಟು, ಜಗದೀಶ್ ಕಲಾಲ್.
ತಮ್ಗೆ ಏನ್ ಅನ್ಸುತ್ತೆ?
ನಮಗೂ ಪ್ರಪ್ರಥಮವಾಗಿ ಕುಷ್ಟಗಿ ನಾವು ಬಂದಾಗ ಬಹಳ ಹಿಂದುಳಿದ ಪ್ರದೇಶ ಅನ್ಕೊಂಡಿದ್ವಿ. ಸ್ವತಃ ಬರ್ತಾ ನಮಗ ಕುಷ್ಟಗಿ ಟು ಇಳಕಲ್ ರೋಡ್ ನೋಡಿದ್ರಪ್ಪ ಅಂತಂದ್ರ ನಾವಾದ್ರೂ ಚಲೋ ರೋಡ್ನಲ್ಲಿ ಓಡಾಡ್ತೀವಿ ಇಲ್ಲ ಅಂತ ಹೇಳಿ ಕನಸು ಕಾಣ್ತಿದ್ವಿ. ಆದ್ರ ಅದು ಫೋರ್ ವೇ ಆಗಿ ಅದರಲ್ಲಿ ನಾವು ಓಡಾಡ್ತಕ್ಕಂಥ ಅನುಭವನ ಅದನ್ನು ಪಟ್ಬಿಟ್ವಿ. ಇನ್ನು ಮುಂದೆ ಉಳಿದಿರ್ತಕ್ಕಂಥದ್ದು ನಮ್ಮ ಕುಷ್ಟಗಿ ನಗರಕ್ಕೆ ಟ್ರೈನ್ ಯಾವಾಗ ಬರ್ತೈತೋ ಏನೋ. ನಾವು ಟ್ರೈನ್ ಪ್ರಪ್ರಥಮವಾಗಿ ನಾವು ಒಟ್ಟ ಟ್ರೈನ್ ಹತ್ತಿರ್ಲಿಲ್ಲ ಇಲ್ಲಿವರೆಗೂ. ಇದ ಪ್ರಪ್ರಥಮವಾಗಿ ಕುಷ್ಟಗಿಯಿಂದಲೇ ಟ್ರೈನ್ ಹತ್ಬೇಕಂತೇಳಿ ಆಸೆ ಇಟ್ಕೊಂಡಿದ್ವಿ. ಅದಕ್ಕೋಸ್ಕರ ಕುಷ್ಟಗಿ ರೈಲ್ವೆ ಸ್ಟೇಷನ್ ಬರ್ತೈತೆ ಅನ್ಕೊಂಡಿದ್ವಿ, ಬಂದಾಯ್ತು. ಮತ್ತು ಟ್ರೈನನ್ನು ಬಂದಾಯ್ತು. ಆ ಟ್ರೈನ್ ಸದುಪಯೋಗ ನಾವು ಪಡ್ಕೋಬೇಕು. ಅದ್ರ ಜೊತೆ ನಾವು ಹುಬ್ಳಿಗಾಗ್ಲಿ, ಈ ಕಡೆ ಬಿಜಾಪುರಕ್ಕಾಗ್ಲಿ, ಹೊಸಪೇಟೆ, ಕೊಪ್ಪಳ ಎಲ್ಲಿಗಾದ್ರೂ ನಮ್ಗೆ ಈಸಿ ಹೋಗಿ ಬರ್ತಕ್ಕಂಥ ಅವಕಾಶವನ್ನು ಕಲ್ಪನೆ ಮಾಡಿಕೊಟ್ಟಿದ್ದಕ್ಕೆ ರೈಲ್ವೆ ಇಲಾಖೆಗೂ ಮತ್ತು ನಮ್ಮ ಕೇಂದ್ರ ಸರ್ಕಾರಕ್ಕೂ ಮತ್ತು ಸಂಗಣ್ಣ ಕರಡಿಯವರಿಗೆ ಅತ್ಯುತ್ತಮವಾಗಿ ಹೆಚ್ಚಾದ ಧನ್ಯವಾದಗಳನ್ನು ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಅವ್ರ ಅನುಗ್ರಹದಿಂದ ನಮಗೆ ಇಲ್ಲಿಗೆ ಟ್ರೈನ್ ಬರ್ತಕ್ಕಂಥ ವ್ಯವಸ್ಥೆ ಅವ್ರು ಮಾಡಿಕೊಟ್ಟಿದ್ದಾರೆ. ಅದಕ್ಕೋಸ್ಕರವಾಗಿ ಪ್ರಪ್ರಥಮವಾಗಿ ಇದಕ್ಕೆ ಇದರ ಹಿಂದ್ಗಡೆ ಯಾರ್ಯಾರು ರೂವಾರಿಗಳಿದ್ದರು ಪರೋಕ್ಷವಾಗಿ ಪರೋಕ್ಷವಾಗಿ ಕಂಡಿರ್ತಕ್ಕಂಥ ಎಲ್ಲಾ ಅಭಿಮಾನಿಗಳಿಗೂ ತುಂಬಾ ಧನ್ಯವಾದಗಳನ್ನು ನನ್ನ ನಮಸ್ಕಾರಗಳನ್ನು ತಿಳಿಸುತ್ತೇನೆ.
ರೈಲ್ವೆ ಇಲಾಖೆಯ ಬೆಂಗಳೂರಿನ ನೈಋತ್ಯ ರೈಲ್ವೆ ತಾಂತ್ರಿಕ ವಿಭಾಗದ ಸುರಕ್ಷತಾ ಆಯುಕ್ತ ಚೌಧರಿ ಸೇರಿದಂತೆ ಸುಮಾರು 150ಕ್ಕೂ ಹೆಚ್ಚು ಪರಿಣಿತಿ ಅಧಿಕಾರಿಗಳ ತಂಡ ವಿಶೇಷ ಸಿಆರ್ಎಸ್ ಹಾಗೂ ಎಫ್ಟಿ ರೈಲಿನೊಂದಿಗೆ ಬೆಳಗ್ಗೆ ಆಗಮಿಸಿ ಕುಷ್ಟಗಿ ರೈಲು ನಿಲ್ದಾಣ ಸೇರಿ ಲಿಂಗನಬಂಡಿವರೆಗಿನ ರೈಲು ಮಾರ್ಗ ತಾಂತ್ರಿಕವಾಗಿ ಪರೀಕ್ಷೆ ನಡೆಸಿತು. ತಳಕಲ್, ಯಲಬುರ್ಗಾ, ಕುಷ್ಟಗಿವರೆಗೆ ಬ್ರಾಡ್ಗೇಜ್ ಹಳಿಗಳ ಜೋಡಣೆ ಹಾಗೂ ಸೇತುವೆಗಳು ಸೇರಿದಂತೆ ಕುಷ್ಟಗಿ ಹಾಗೂ ಲಿಂಗನಬಂಡಿ ನಿಲ್ದಾಣಗಳ ಸಿಗ್ನಲ್ ಭದ್ರತೆ, ಸಂಚಾರ ವ್ಯವಸ್ಥೆ, ಇತರೆ ಕೊನೆಯ ಹಂತದ ಪ್ರಾಯೋಗಿಕ ರೈಲು ಹಳಿಗಳ ಪರೀಕ್ಷೆಗಳು ನಡೆದವು. ಹಳಿಗಳ ಜೋಡಣೆ, ಭದ್ರತೆ, ಹಳಿಯುದ್ದಕ್ಕೂ ಬಳಸಿರುವ ಕಡಿ, ಸಮತಟ್ಟತೆ, ಪ್ಲಾಟ್ಫಾರ್ಮ್ ಎತ್ತರ ಸೇರಿದಂತೆ ಸ್ಟೇಷನ್ ವ್ಯಾಪ್ತಿಯಲ್ಲಿನ ಮಾರ್ಗ ಪರಿಶೀಲನೆ, ಗಣಕಯಂತ್ರ ಕೊಠಡಿ ಹಾಗೂ ತಾಂತ್ರಿಕತೆ ಪರಿಶೀಲನೆ ನಡೆಸಿ ವರದಿ ಪಡೆದುಕೊಂಡರು. ನಂತರ ಕುಷ್ಟಗಿ ಸ್ಟೇಷನ್ನಿಂದ ಲಿಂಗನಬಂಡಿ ಸ್ಟೇಷನ್ವರೆಗಿನ ರೈಲ್ವೆ ಮಾರ್ಗದಲ್ಲಿ ರೈಲು ಓಡಾಟದ ಸ್ಪೀಡ್ ಟೆಸ್ಟಿಂಗ್ ನಡೆಯಿತು.
ಧೂಳ ಐತ್, ಬರ್ರಿ ಧೂಳ.
ಈ ಮಧ್ಯೆ ನಗರದ ಸಂಘ ಸಂಸ್ಥೆಗಳು ಸೇರಿ ಪ್ರಮುಖರು ತಾಂತ್ರಿಕ ಪರೀಕ್ಷೆಗೆ ಆಗಮಿಸಿದ್ದ ರೈಲ್ವೆ ಇಲಾಖೆಯ ಮುಖ್ಯ ಅಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿ ಕುಷ್ಟಗಿ ನಿಲ್ದಾಣದಿಂದ ಶೀಘ್ರದಲ್ಲೇ ರೈಲು ಓಡಾಟ ಆರಂಭಿಸಬೇಕು, ಹುಬ್ಬಳ್ಳಿ, ಬೆಂಗಳೂರು, ಕಲಬುರಗಿ ಸೇರಿದಂತೆ ರಾಜ್ಯದ ಪ್ರಮುಖ ಸ್ಥಳಗಳಿಗೆ ರೈಲು ಸಂಪರ್ಕ ಕಲ್ಪಿಸಬೇಕು, ನಿಲ್ದಾಣದಲ್ಲಿ ಅಗತ್ಯ ಸಾರ್ವಜನಿಕ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸಬೇಕು ಎಂಬ ಇತ್ಯಾದಿ ಬೇಡಿಕೆಗಳು ಈಡೇರಿಸುವಂತೆ ಮನವಿ ಮಾಡಿದರು.
ಸರ್, ಈಗ ಗದಗ-ವಾಡಿ ರೈಲ್ವೆ ಮಾರ್ಗ ತಳಕಲ್ಲಿಂದ ಈ ಕುಶಿವರೆಗೆ ಹೊಸ ಮಾರ್ಗ ಅಳವಡಿಕೆ ಆಗಿದೆ. ಈಗ ಹಳಿ ಚೆಕಿಂಗ್ ಮಾಡ್ತಾ ತಂತ್ರಜ್ಞರು ಬಂದು ಆಗಮಿಸಿದ್ದಾರೆ. ಜನರಲ್ಲಿ, ಖುಷಿ ಜನರಲ್ಲಿ ಬಹಳ ಕುತೂಹಲ ಇದೆ. ನಮ್ಮೂರಿಗೆ ರೈಲು ಬಂತು ಅಂತ ಕಣ್ತುಂಬಿಕೊಳ್ತಾ ಇದ್ದಾರೆ. ಅಧಿಕೃತವಾಗಿ ಯಾವ ಚಾಲನೆಗೊಳ್ಳಲಿದೆ? ತಾವು ಈ ಕುರಿತು ಕೃಷಿ ನಾಗರ ಪರವಾಗಿ ರೈಲ್ವೆ ಇಲಾಖೆ ಅಧಿಕಾರಿಗಳ ಹತ್ರ ಕೆಲವು ಬೇಡಿಕೆಗಳನ್ನು ಸಲ್ಲಿಸಿದ್ದೀರಿ. ಆ ಕುರಿತು ಏನ್ ಹೇಳ್ತೀರಿ?
ನಾವು ಇವತ್ತು ನಮ್ಮ ಕುಷ್ಟಗಿ ಜನರು, ಬಂಗಾರ ಶೆಟ್ಟರು, ಜೆ ಜೆ ಆಚಾರ್ಯರು, ಅರಳಲ್ಲಿ ಮಠ ಅವರು ಎಲ್ಲರೂ ಕೂಡ್ಕೊಂಡು ಒಂದು ಮನವಿ ಪತ್ರವನ್ನ ತಯಾರು ಮಾಡಿದ್ವಿ. ಅದರಲ್ಲಿ ನಮ್ಮ ಬೇಡಿಕೆ ಏನಿತ್ತಂದ್ರೆ, ಆದಷ್ಟು ಬೇಗನೆ ಕುಷ್ಟಗಿಯಿಂದ ರೈಲ್ವೆ ಸಂಚಾರ ಪ್ರಾರಂಭ ಆಗಬೇಕು. ಅದು ಕೇವಲ ಹುಬ್ಬಳ್ಳಿಗೆ ಅಷ್ಟೇ ಅಲ್ಲದೇ ಬೇರೆ ಬೇರೆ ಊರುಗಳಿಗೆ, ಬೆಂಗಳೂರು ಮತ್ತು ಮುಂತಾದ ಸ್ಥಳಗಳಿಗೆ ಆ ರೈಲ್ವೆಯನ್ನ ಚಾಲೂ ಮಾಡ್ರಿ ಅಂತ ಹೇಳಿ ಅವರಲ್ಲಿ ನಾವು ಮನವಿಯನ್ನ ಇಟ್ವಿ. ಅವಾಗ ಅವರು ಹೇಳಿದ್ರು, ನಾವು ಅದೇ ಕೆಲಸಕ್ಕೇ ಬಂದೀವಿ, ಇವಾಗ ಚೆಕ್ಕಿಂಗ್ ನಡೀತಾ ಇದೆ, ಎಲ್ಲ ಕ್ಲಿಯರೆನ್ಸ್ ಆಗಲಿ, ಕ್ಲಿಯರೆನ್ಸ್ ಆದ್ಮೇಲೆ ಅಫಿಷಿಯಲ್ ಆಗಿ ಉದ್ಘಾಟನೆ ಮಾಡಿದಾಗ ನೀವೇನಾದ್ರೂ ಸನ್ಮಾನ ಮಾಡೋದಿದ್ರೆ ಅವಾಗ ಸ್ವೀಕಾರ ಮಾಡ್ತೀವಿ, ಈ ಸದ್ಯ ನಿಮ್ಮ ಮನವಿಯನ್ನು ಮಾತ್ರ ಕೊಡ್ರಿ ಅಂತ ಹೇಳಿದ್ರು. ಅದನ್ನ ಸ್ವೀಕಾರ ಮಾಡಿದ್ವಿ.
ಸರ್, ಮನವಿಯಲ್ಲಿ ಏನೇನು ನೀವು ಬೇಡಿಕೆಗಳನ್ನು ಸಲ್ಲಿಸಿದ್ರಿ?
ನಮ್ಮ ಮನವಿಯಲ್ಲಿ ಏನಿದೆ ಅಂದ್ರೆ, ಆದಷ್ಟು ಬೇಗನೆ ಕುಷ್ಟಗಿಯಿಂದ ಬೆಂಗಳೂರು, ಆಮೇಲೆ ಹುಬ್ಬಳ್ಳಿ, ಇನ್ನೂ ಮುಂತಾದ ಸ್ಥಳಗಳಿಗೆ ನೀವು ಮಾರ್ಗಗಳನ್ನ ಆದಷ್ಟು ಬೇಗನೆ ಪ್ರಾರಂಭಿಸಬೇಕು. ಅದು ಅಲ್ಲದೆ ಹೊಸದಾಗಿ ಇವಾಗ ಕುಷ್ಟಗಿ ಮತ್ತು ಘಟಪ್ರಭಾ ಲೈನಿಗೆ ಅನುಕೂಲ ಮಾಡಿಕೊಡ್ಬೇಕು. ಅದೇ ರೀತಿ ಆಲ್ಮಟ್ಟಿ ಚಿತ್ರದುರ್ಗದ ಲೈನನ್ನು ಸಹಿತ ನೀವು ಬೇಗನೆ ಮಾಡಿ ನಮಗೆ ಇಲ್ಲಿ ಸಾರ್ವಜನಿಕರಿಗೆ ಮತ್ತು ಇದು ಒಂದು ಅತ್ಯಂತ ಕೇಂದ್ರ ಸ್ಥಾನವಾಗಿರೋದ್ರಿಂದ ರೈಲ್ವೆ ಒಂದು ಫೆಸಿಲಿಟಿ ಬಹಳ ಅವಶ್ಯಕತೆ ಇದೆ. ಅದಕ್ಕೆ ಬೇಗನೆ ನೀವು ಮಾಡ್ರಿ ಅಂತ ಹೇಳಿ ಅವರಲ್ಲಿ ನಾವು ಬೇಡ್ತೀವಿ.
ಸರ್, ಈಗ ಇರೋ ಪ್ಲಾಟ್ಫಾರ್ಮ್ ಈ ಸ್ಟೇಷನ್ ಅಲ್ಲಿ ಇನ್ನ ಏನೇನು ಸೌಲಭ್ಯಗಳು ಬೇಕು, ಯಾವ್ದು ಕೊರತೆ ಇದೆ ನೀವು ಕಂಡಾಗೆ?
ನನಗನ್ಸೋ ಮಟ್ಟಿಗೆ ಇವಾಗ ಏನು ಕೊರತೆ ಆಲ್ಮೋಸ್ಟ್ ಏನು ಕಾಣ್ತಾ ಇಲ್ಲ. ಈಗ ಹೊಸದಾಗಿ ಆಗಿರೋದ್ರಿಂದ ನೀರಿನ ಸೌಲಭ್ಯ ಇದೆ, ಕೂಡ್ಲಿಕ್ಕೆ ಚೇರ್ಸ್ ಇದಾವೆ, ನೆರಳಿದೆ, ಎಲ್ಲಾನು ಅನುಕೂಲ ಆಗಿದೆ. ಅದು ಪ್ರಾರಂಭ ಆದಂಗೆಲ್ಲ ಬೇರೆ ಬೇರೆ ಸಮಸ್ಯೆಗಳು ಉದ್ಭವ ಆಗ್ಬೋದು. ಈಗಿನ ಮಟ್ಟಿಗೆ ನಮಗೇನು ಅನಿಸ್ತಾ ಇಲ್ಲ, ಎಲ್ಲ ಸರಿಯಾಗಿದೆ ಅಂತ ಅನಿಸ್ತಾ.
ಈ ಸದ್ಯ ಮಟ್ಟಿಗೆ ಈ ಶೌಚಾಲಯ, ಮೂತ್ರಾಲಯದ ಬಗ್ಗೆ ಸೌಲಭ್ಯ ಅದ್ರದ್ದು
ಇನ್ನ ಅದು ಕೆಳಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ, ಅದನ್ನ ಇನ್ನ ನಾವು ನೋಡಿಲ್ಲ. ಬಟ್ ಇದಾವ್ರಿ, ಇದಾವೆ.
ಇನ್ನು ವಯೋವೃದ್ಧರು ಈ ಸ್ಟೇಷನ್ ಹತ್ಲಿಕ್ಕೆ ಯಾಕೆ ಎತ್ತರ ಪ್ರದೇಶದಲ್ಲಿದೆ, ಆ ಲಿಫ್ಟ್ ಸೌಲಭ್ಯ ಇನ್ನೂ ಇದ್ದಂಗಿಲ್ಲ.
ಹೌದು ಹೌದು, ಲಿಫ್ಟ್ ಸೌಲಭ್ಯ ಇಲ್ಲ. ಬಟ್ ರ್ಯಾಂಪ್ ಮಾಡಿರೋದ್ರಿಂದ ಇಲ್ಲಿ ಅವರು ಒಂದೆರಡು ಗಾಡಿಯನ್ನು ಇಡ್ತೀವಿ, ಮೇಲೆ ನೀವು ಕರ್ಕೊಂಬರ್ಲಿಕ್ಕೆ ಹೋಗ್ಲಕ್ಕ ಅನ್ನೋ ಮಾತುಗಳನ್ನ ಹೇಳಿದ್ರು ಅವ್ರು.
ಅಧಿಕಾರಿಗಳು ಪ್ರತಿಕ್ರಿಯಿಸಿ, ಕೊನೆಯ ಹಂತದ ಪ್ರಾಯೋಗಿಕ ಪರೀಕ್ಷೆ ಮಾಡಿದ್ದೇವೆ, ಜೊತೆಗೆ ಕೆಲ ಸಣ್ಣಪುಟ್ಟ ನ್ಯೂನತೆ ಕಂಡುಬಂದಿದ್ದು ಸರಿಪಡಿಸಿಕೊಳ್ಳಲು ನಮ್ಮ ಕೆಳಹಂತದ ಅಧಿಕಾರಿಗಳಿಗೆ ಸೂಚಿಸಿದ್ದೇವೆ. ಒಟ್ಟಾರೆ ಪ್ರಾಯೋಗಿಕ ಪರೀಕ್ಷೆ ಹಾಗೂ ತಾಂತ್ರಿಕ ಭದ್ರತೆ ಕುರಿತ ವರದಿಯನ್ನು ರೈಲ್ವೆ ಇಲಾಖೆಯ ಮುಖ್ಯಸ್ಥರಿಗೆ ಶೀಘ್ರದಲ್ಲೇ ಕಳುಹಿಸುತ್ತೇವೆ. ನಂತರವಷ್ಟೇ ಅಧಿಕೃತವಾಗಿ ರೈಲ್ವೆ ನಿಲ್ದಾಣ ಉದ್ಘಾಟನೆ ಹಾಗೂ ರೈಲು ಓಡಾಟದ ಚಾಲನೆ ದಿನಾಂಕ ಪ್ರಕಟಗೊಳ್ಳಲಿದೆ. ಅಲ್ಲದೆ ಕುಷ್ಟಗಿ ಸ್ಟೇಷನ್ಗೆ ಅಗತ್ಯ ಸೌಕರ್ಯಗಳು ಹಾಗೂ ಹೊಸ ಮಾರ್ಗಗಳ ಬೇಡಿಕೆಗಳ ಮನವಿಯನ್ನು ಸಂಬಂಧಿಸಿದ ಮೇಲಾಧಿಕಾರಿಗಳಿಗೆ ಕಳುಹಿಸಿಕೊಡಲಾಗುವುದು ಎಂದು ತಿಳಿಸಿದರು. ಈ ವೇಳೆ ನೈಋತ್ಯ ರೈಲ್ವೆ ಇಲಾಖೆಯ ಬೆಂಗಳೂರು ಹಾಗೂ ಹುಬ್ಬಳ್ಳಿಯ ತಾಂತ್ರಿಕ ವಿಭಾಗದ ಪ್ರಮುಖ ಅಧಿಕಾರಿಗಳಾದ CRS AM Chaudhary, CAO Ram Mohan Reddy, DRM Meena Bela, CE Prasad, deputy CE Biradar, senior DSO doctor Karthik Hegde, senior DOM Arvind Harle, CGE Satyanarayan, CSTE Suresh Kumar, ITBM Jayanna, AEE Ashok Mudugoudar ಸೇರಿ ಇತರೆ ಅಧಿಕಾರಿಗಳು ಹಾಜರಿದ್ದರು.